Okay, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Naveen Dwarakanath, for registration film director ನಾನು. ಫೆಬ್ರವರಿ ಇಪ್ಪತ್ತ್ಮೂರು ಈ ಚಿತ್ರನ ಬಿಡುಗಡೆ ಆಯಿತು. ಸೊ ಬಿಡುಗಡೆ ಆದಮೇಲೆ ಏಪ್ರಿಲ್ ಹತ್ತೊಂಬತ್ತು ಅಮೆಝಾನ್ ಪ್ರೈಮಲ್ಲಿ ಬಂತು. ಸೊ ಇವಾಗ ಆಲ್ಮೋಸ್ಟ್ ಎರಡು ತಿಂಗಳಾಗಿದೆ ಅಮೆಝಾನ್ ಪ್ರೈಮಲ್ಲಿ ಬಂದು, ಆಲ್ಮೋಸ್ಟ್ ಐವತ್ತು ಮಿಲಿಯನ್ ವ್ಯೂಸ್ ಮೇಲೆ ಆಗಿದೆ. ಸೊ ಕಾರಣ ಏನ ಏನಾಗಿದೆ ಅಂದರೆ, ಈ ಮಧ್ಯದಲ್ಲಿ ಎಷ್ಟೋ ನಮ್ಮ ಅಮೆಝಾನ್ ಪ್ರೈಮ್ ಬಂದ ಮೇಲಿಂದ, ಅದು ಇಲ್ಲ ಫಿಲಮ್ ರಿಲೀಸ್ ಆದಮೇಲಿಂದ ನಮ್ಮ ಪಿಕ್ಚರ್ನ ಹಲವಾರು ಕಡೆ ಪೈರಸಿಲಾಗಿದೆ. ಆ ಪೈರಸಿ ಆಗಿದ್ದನ್ನು ನಾನು ಆಲ್ಮೋಸ್ಟ್ ಅದನ್ನು ಸ್ಟಾಪ್ ಮಾಡಿಸಿ ಎಷ್ಟೆಷ್ಟಾಗುತ್ತೋ ಅದನ್ನು ಸ್ಟ್ರೈಕ್ ಮಾಡಿಸಿ ಮಾಡಿದೆ. ಅದು ಒಂಥರ, ಅದು ಬೇರೆ ಥರ ಒಂಥರ ಆಯಿತು. ಜಸ್ಟ್ ಒನ್ ಡೇ ಬ್ಯಾಕ್ ಮೊನ್ನೆ ಏನಾಯಿತು, ಹಾಗೆ ಚೆಕ್ ಮಾಡಬೇಕಾದ್ರೆ ಫಾರ್ ರಿಜಿಸ್ಟ್ರೇಷನ್ ಹಿಂದಿ ಡಬ್ಡ್ ಅಂತ ಬಂತು ನನಗೆ ಯೂಟ್ಯೂಬಲ್ಲಿ. ಚೆಕ್ ಮಾಡಿದ ತಕ್ಷಣ ನೋಡ್ತೀನಿ, ಯೂಶ್ವಲಿ ಏನಾಗುತ್ತೆ, ಹಿಂದಿ ಡಬ್ಡ್ ಅಂದ್ಬಿಟ್ಟು ಬೇರೆ ಯಾವುದೋ ಪಿಕ್ಚರ್ ಇರುತ್ತೆ, ವ್ಯೂಸ್ಗೆ ಲೈಕ್ಸ್ ಬರುತ್ತೆ ಅಂದ್ಕೊಂಡು ನಾನು ನೋಡಿದೆ. ನಾನು ಆ್ಯಕ್ಚುಲಿ ಫುಲ್ ರ್ಯಾಂಡಮಾಗಿ ಚೆಕ್ ಮಾಡಿದಾಗ entire film has been dubbed except the Kannada songs. Kannada song ಬಿಟ್ಟು ಏನು ಡೈಲಾಗ್ ವರ್ಷನ್ ಇದೆಯೋ ಬ್ಯಾಕ್ಗ್ರೌಂಡ್ ಸ್ಕೋರ್ ಇಟ್ಕೊಂಡು ಕಂಪ್ಲೀಟ್ ಫಿಲಮ್ನ ಡಬ್ ಮಾಡಿದ್ದಾರೆ. ಅಂದರೆ ವೆರಿ ಪ್ರೊಫೆಷ್ನಲ್ ಆಗಿ. ಅಮೆಚೂರಿಶಾಗಿ ಮಾಡಿದರೆ ನಾನೇನೋ ಇದು ಮಾಡ್ತಿದ್ದೇನೋ ಗೊತ್ತಿಲ್ಲ, ಬಟ್ ತುಂಬ ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ. ಮಾಡಿಬಿಟ್ಟು ಫಿಲ್ಮಿ ವರ್ಲ್ಡ್ ಅಂತ ಒಂದು ಯೂಟ್ಯೂಬ್ ಚಾನಲ್, ಅದು ಫಿಲ್ಮಿ ವರ್ಲ್ಡ್ ಅಂತ ಆ ಚಾನಲ್ ಹಾಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನಾನು ನೋಡಿದಾಗ ಏನಾಯಿತು, ಬೇರೆ ಕನ್ನಡ ಫಿಲ್ಮ್ಸ್ ಇದೆಯಾ ಅಂತ ಚೆಕ್ ಮಾಡಿದಾಗ ಒಂದು ಮೂರ್ನಾಲ್ಕು ಕನ್ನಡ ಫಿಲ್ಮ್ ಬಂತು ನನಗೆ. ಆ್ಯಕ್ಚುಲಿ ಅವರು ಅದು ರೈಟ್ಸ್ ಕೊಟ್ಟಿದ್ದಾರೋ ಇಲ್ಲೋ ನನಗೆ ಗೊತ್ತಿಲ್ಲ, but still I would like to tell, because ನಾನು ಆ ಪರ್ಟಿಕ್ಯುಲರ್ ಟೀಮ್ ಅವ್ರಿಗೂ ಹೇಳಿದ್ದೆ, ಅವರು ಎರಡು ಪಿಕ್ಚರ್ನ ಅದನ್ನು ಸ್ಟ್ರೈಕ್ ಮಾಡಿಸಿದ್ದಾರೆ ಆವಾಗಲೇ. ಒಂದನೇ ಬಂದು ಪವನ್ ಒಡೆಯವ್ರವ್ರದ್ದು ರೆಮೋ ರೆಮೋ ಫಿಲಮ್ ಬಂದಿದೆ. ಆಮೇಲೆ ಸಂಕಷ್ಟಹರ ಗಣಪತಿ ಫಿಲಮ್ ಬಂದಿದೆ. ಮತ್ತು ಪಿ ಆರ್ ಕೆ ಅವ್ರದ್ದು ಫ್ಯಾಮಿಲಿ ಪ್ಯಾಕ್ ಅಂತ ಬಂದಿತ್ತಲ್ಲ, ಫ್ಯಾಮಿಲಿ ಪ್ಯಾಕ್ ಅಂತ. So I think family pack ಮತ್ತು ಸಂಕಷ್ಟಹರ ಗಣಪತಿ ಎರಡು ಫಿಲಮ್ ತೆಗೆದಿದ್ದಾರೆ ಆವಾಗಲೇ. ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಸ್ಟ್ರೈಕ್ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದರೆ, ನಾನು ಯೂಟ್ಯೂಬ್ಗೆ ನಂಗೆ ಸ್ವಲ್ಪ ಟೆಕ್ನಿಕ್ಸ್ ಯೂಶ್ವಲಿ ಗೊತ್ತಿರುತ್ತಲ್ಲ, ಹೆಂಗೆ ಸ್ಟ್ರೈಕ್ ಮಾಡೋಕೆ ಗೊತ್ತಿರುತ್ತೆ. ನಾವು ಅದನ್ನು ನಾವು ಸ್ಟ್ರೈಕ್ ಮಾಡಿದ ತಕ್ಷಣ ಅರ್ಧ ಗಂಟೆಯಲ್ಲಿ ಯೂಟ್ಯೂಬಿಂದ ರೆಸ್ಪಾನ್ಸ್ ಬಂತು, this particular video has been removed ಅಂತ ಬಂತು ನನಗೆ. ಅದು ಆಗಿ ವಿತಿನ್ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಮುನ್ನಾ ಅಂತ ಇರೋ ಹುಡುಗ ನನಗೆ ಮೇಲ್ ಮಾಡಿದ್ದಾನೆ. ಆ ಮೇಲ್ ಕಾಪಿನ ಅಂತ ಇದೆ. ಆ ಕಾಪಿಲಿ ಏನು ಹೇಳಿದಾನೆ ಅಂದರೆ, ಸರ್ ನಾನು ಸ್ಟ್ರಗ್ಲಿಂಗ್ ಯೂಟ್ಯೂಬರ್, ನಾನು ದಯವಿಟ್ಟು ಇದನ್ನು ಸ್ಟ್ರೈಕ್ ವಾಪಸ್ ತೊಗೊಳ್ಳಿ, ಹಾಗಿದ್ರೂ ನಿಮ್ಮ ಪಿಕ್ಚರ್ ರಿಮೂವ್ ಆಗಿದೆ ಅಲ್ವಾ, ಸೊ ಯಾಕೆ ಇದನ್ನು ಇಷ್ಟು ದೊಡ್ಡದು ಮಾಡ್ತೀರಾ ನೀವು ಅಂತ. ಸೊ ಅವನ ಇಮೇಲ್ I D ಸಿಕ್ಕಿದೆ ನನಗೆ. ಸೊ ನಾನೇನು ಮಾಡಿದ್ದೀನಿ, ಒಂದು ಸ್ಟೆಪ್ ಮುಂದೆ ಹೋಗಿ ಗೋವಿಂದರಾಜ್ ನಗರ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ದಾಖಲೆ ಮಾಡಿದ್ದೀವಿ. ನಾನು ನನ್ನ ಪ್ರೊಡ್ಯೂಸರ್ ನವೀನ್ ರಾವ್ ಅವ್ರು ಇವತ್ತು ಬರೋಕ್ಕಾಗಿಲ್ಲ, ಆ್ಯಕ್ಚುಲಿ ಅವ್ರು ಬೇರೆ ಕಡೆ ಇದು ಮಾಡ್ತಿದ್ದಾರೆ. ಸೊ ಇದು ಮಾಡಿ ಸುರೇಶ್ ಸರ್ಗೆ, N M Suresh sir president ಅವ್ರಿಗೆ ಇವತ್ತು ಹೋಗಿ ನಾವು ದೂರು ಸಲ್ಲಿಸ್ತಾ ಇದ್ದೀವಿ. ಶನಿವಾರ ಮೀಟ್ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ಬರೋಕ್ಕೆ ಹೇಳಿದ್ದಾರೆ. ಸೊ ಇವ ಇದು ಇವತ್ತು ಹೋಗಿ ದೂರು ಸಲ್ಲಿಸ್ತೇವೆ ಮಾಡ್ತೀವಿ. ಏನಾಗಿದೆ ಅಂದರೆ, ನಮಗೆ ರೀಸನ್ ನಾವು ಸುಮ್ಮನೆ ಬಿಡೋಕ್ಕಾಗಲ್ಲ. ಯಾಕೆಂದರೆ ಈ ಮೊದಲನೇ ಸಲ ಈ ಥರ ಫಿಲಮ್ನೇ ಡಬ್ ಮಾಡಿ ಬೇರೆ ಲ್ಯಾಂಗ್ವೇಜ್ ಹಾಕಿದ್ದಾರೆ. You never know, ಇವತ್ತು ನಮ್ಮ ಪಿಕ್ಚರ್ ಆಗಿರುತ್ತೆ, ನಾಳೆ ಬರೋ ಫಿಲಮ್ಗಳಾಗಿರುತ್ತೆ. ಯಾಕೆಂದರೆ almost one twenty five films ಈ ವರ್ಷದಲ್ಲಿ ಬಂದಿದೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ.
ಇವಾಗ ಏನಾಗಿದೆ, ನಮ್ಗೆ ಯಾವ ಥರ ಸಮಸ್ಯೆ ಆಗ್ತಿದೆ ಅಂದರೆ, ಮೊದಲೇ ಡಬ್ಬಿಂಗ್ ರೈಟ್ಸ್ ಎಲ್ಲೂ ತೊಗೊತಾ ಇಲ್ಲ ಯಾರು. ಫಸ್ಟು ಇನ್ನೊಂದು ಸಮಸ್ಯೆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ಆಮೇಲೆ ಅಮೆಝಾನ್ ಸೇಲ್ಸ್ ಎಷ್ಟೋ ಕಡೆ ಆಗ್ತಾ ಇಲ್ಲ. ಈ ಸಮಸ್ಯೆಗಳು, ಈ ಗೊಂದಲಗಳಲ್ಲಿ ಹೊಸದಾಗಿ ಹುಟ್ಕೊಂಡಿರೋ ಇದು ಏನೋ ಆಗಿದೆ ಅಂದರೆ ಡಬ್ಬಿಂಗು. ಅದು ಎಷ್ಟು ಚೆನ್ನಾಗಿ I think artificial intelligence ಮಾಡ್ಯಾರೋ ಗೊತ್ತಿಲ್ಲ ನನಗೆ. ವಾಯ್ಸನ್ನು ಮ್ಯೂಟ್ ಮಾಡಿ, ಕಂಪ್ಲೀಟ್ ನಮ್ಮ ಕನ್ನಡ ಪದಗಳನ್ನು ಮ್ಯೂಟ್ ಮಾಡಿ ಹಿಂದಿ ಪದಗಳನ್ನು ನೀಟಾಗಿ ಪರ್ಟಿಕ್ಯುಲರ್ ಡೈಲಾಗ್ಸ್ ಹಾಕಿ ನಿಮಗೆಲ್ಲೂ ಅಮೆಚೂರ್ಸ್ ಅನಿಸ್ತಾ ಇಲ್ಲ. ಸಾಕು, ಇಷ್ಟು ವಾಯ್ಸ್ ಬಂದರೆ any common audience can watch it, ಸಾಕು ಅವ್ರಿಗೆ. ಅವ್ರಿಗೇನು ಡಾಲ್ಬಿ ಡಿಜಿಟಲ್ ಬೇಕು ಅದೆಲ್ಲ ಏನು ಬೇಡ, ಅವ್ರ ಮೊಬೈಲಲ್ಲಿ ಎಷ್ಟು ಕ್ಲಾರಿಟಿ ಕೇಳುತ್ತೋ ಸಾಕು ಅದನ್ನು. ಸೊ ಈ ಥರ ಇದ್ದಾಗ ಏನಾಗುತ್ತೆ, ನಮ್ಮ ಮೇನ್ ಎಲ್ಲ ಫಿಲ್ಮ್ ಮೇಕರ್ಸ್ ನಾವೆಲ್ಲ ಹೊಸಬರು, ಈ ಥರ ನಮ್ಮ ಎನಿ ಪರ್ಟಿಕ್ಯುಲರ್ ಸಿನಿಮಾಗೆ ಇದು ತುಂಬ ಧಕ್ಕೆ ಆಗುತ್ತೆ. ಯಾಕಂದರೆ ನಮ್ಮ ಡಬ್ಬಿಂಗ್ ರೈಟ್ಸು ನಾವು ಸುಮಾರು ಒಂದು ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ನಾವು ಟ್ರೈ ಮಾಡ್ತಾ ಇದೀವಿ ಡಬ್ಬಿಂಗ್ ರೈಟ್ಸ್ಗೆ. ಎಲ್ಲೂ ಇಲ್ಲ, ಈಗ ಸದ್ಯಕ್ಕಿಲ್ಲ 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 ಅಂತ ನಾನು ಹೇಳ್ಕೊಂಡು ಬರ್ತಿದ್ದಾರೆ. So maybe this is the reason also ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆಂದರೆ ಇದು ಇಷ್ಟು ಸುಲಭವಾಗಿ ಯಾರೊಬ್ರು ನಮ್ಮ ಫಿಲಮ್ನ ತೊಗೊಂಡು ಡಬ್ಬಿಂಗ್ ಆರಾಮಾಗಿ ಮಾಡಿ ಹೋದರೆ the entire industry will be down. That's what ನಂಗೆ ತುಂಬ ಭಯ ಆಗಿದೆ. ಅದಕ್ಕೆ ಇಮಿಡಿಯೇಟಾಗಿ ನಾನು ಎಲ್ಲರಿಗೂ ಹೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಇದು, ಯಾಕೆಂದರೆ ಇದು ಇನ್ನೊಂದು ಫೇಸ್ಬುಕ್ ಪೇಜಲ್ಲಿ ಆಗಿತ್ತು. ಆ ಫೇಸ್ಬುಕ್ ಪೇಜ್ ಅವನಿಗೆ ನಾನು ಅವಾಗಲೂ ಎಫ್ ಐ ಆರ್ ಹಾಕಿ ಅವ್ನಿಗೆ ಹೇಳಿದ್ರು he didn't even care. ಇದನ್ನು ಯಾಕೆ ನಾನು ವಿಷಯನ ದೊಡ್ಡ ಮಾಡಬೇಕು ಅಂತ ಹೇಳಿದಾಗ, ಈ ಮ್ಯೂಸಿಕ್ ಕಾಪಿರೈಟ್ಸ್ ಬಂದಾಗ ನಮಗೂ ಕಾಪಿರೈಟ್ ಇಶ್ಯೂ ಆಗಿತ್ತು. ನಮಗೆ ಒಂದು ಹಮ್ಮಿಂಗ್ ವಿಷಯದಲ್ಲಿ ಒಂದೇನೋ ಮೆಹಂದಿ ಲಗಾಕಿ ರಕನ ಡೋಲಿ ಸಜ್ಜಾಕಿ ರಕನ ಅದು ಹೇಳೋದು ಇಲ್ಲ, ಬರೀ ಹಮ್ಮಿಂಗ್ ಮಾಡಿದ್ವಿ, ಲ ಲ ಲ ಲ ಅಂತ ನಾವು ಹಮ್ಮಿಂಗ್ ಮಾಡಿದ್ವಿ ಅಷ್ಟೇ, ಎಂಟು ಸೆಕೆಂಡು. ಆ ಎಂಟು ಸೆಕೆಂಡ್ಗೆ ನಮಗೂ ನೋಟಿಸ್ ಬಂದಿತ್ತು ಮ್ಯೂಸಿಕ್ ಕಂಪನಿಯಿಂದ. ಅದಕ್ಕೆ ನಾವು ಫೈನ್ ಕೊಟ್ಟಿದ್ವಿ. ಓಕೆ, ಮಿಸ್ಟೇಕ್ ಮಾಡಿದರೆ ಅದು ನಮ್ಗೆ ಗೊತ್ತಿರಲಿಲ್ಲ, ಒಪ್ಕೊಂಡ್ವಿ, ಓಕೆ, ಅದನ್ನು ಫೈನ್ ಕಟ್ಟಿ ನಾವು ಅದನ್ನು we have bought the royalty, ಅದನ್ನು ನಾವು ಮಾಡಿದ್ದೀವಿ. ಬಟ್ ಇದು ಆ್ಯಸ್ ಅ ಫಿಲ್ಮ್ ಇಂಡಸ್ಟ್ರಿಗೆ I think there is no rule as such. ಗೊತ್ತಿಲ್ಲ ರೂಲ್ ಹೆಂಗೆ ಬರ ಹೆಂಗೆ ಮಾಡಬೇಕು. ದೊಡ್ಡವರೆಲ್ಲ ಕೂತ್ಕೊಂಡು ಏನಾದರೂ ಒಂದು ಮಾಡಿದ್ರೆ ಈ ಥರ ಡ ಎಂಟೈರ್ ಡಬ್ಬಿಂಗ್ ಬಿಡಿ, ಕಾಪಿರೈಟ್ ಆಗಲಿ ಮತ್ತು ನಮ್ಮದು ಮ್ಯೂಸಿಕ್ ರೈಟ್ಸ್ ಆಗಲಿ, ಆಡಿಯೋ ರೈಟ್ಸ್ ಆಗಲಿ, ಎಂಟೈರ್ ಫಿಲಮ್ ರೈಟ್ಸು ಈ ಥರ ಯಾರೋ ತೊಗೊಂಡು ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿ ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ, ಅದೇ ಗೊತ್ತಾಗ್ತಿಲ್ಲ.
ಸಿನಿಮಾ ಹೆಂಗೆ ಸಿಕ್ತು ಅವ್ರಿಗೆ ನಿಮಗೆ?
ಸರ್, ಸ್ವಲ್ಪ ಕ್ಲಿಪ್ ತೋರಿಸ್ಬೋದಾ ನೀವು?
ಕ್ಲಿಪ್ ತೋರ್ಸಕ್ಕೆ ಕ್ಲಿಪ್ ನಾನು ಡಿಲೀಟ್ ಮಾಡಿ ಇದು ಮಾಡಿಬಿಟ್ಟಲ್ಲ ಏನದು,
ಅಂದ್ರೆ ಬೇರೆ ಮೊಬೈಲಿಂದ ತಗೊಬೋದಾಗಿತ್ತಲ್ಲ ಪ್ರೂಫ್, because ನಾವು ನೋಡ್ಬೇಕಲ್ವಾ ನಿಮ್ದು ಡಬ್ಬಿಂಗ್ ಆಗಿದೆಯಾ ಇಲ್ವಾ ಏನು ಅಂತ.
ಇಲ್ಲ ಅದು ನಾನು ಮಾಡಿಲ್ಲ. ಅವ್ನ ಮೇಲ್ ತೋರಿಸ್ತೀನಿ ಇವಾಗಲೇ ಹೇಳ್ತೀನಿ, ಇಲ್ಲಿ ಓದ್ತೀನಿ ನೋಡಿ. ಮಿಸ್ಟರ್ ಮುನ್ನಾ ಅಂತ ಸ್ಟ್ರೈಕ್ ರಿಮೂವಲ್ ರಿಕ್ವೆಸ್ಟ್.
ಬಟ್ ನೀವೀಗ ದೂರು ದಾಖಲು ಮಾಡಿದಿರಲ್ಲ, ಅದಕ್ಕೆ ಇದ್ ಬಿಟ್ರೆ ಬೇರೆ ಏನು ನಿಮ್ಮ ಹತ್ರ ಪ್ರೂಫ್ಸ್ ಇಲ್ಲ ಅವರು ಇಮೇಲ್ ಮಾಡಿರೋದು?
ಹೌದು, ಅವರು ಆ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ ನಾನು.
ಸ್ಕ್ರೀನ್ಶಾಟ್ ತಗೊಂಡಿದ್ದೀರಾ?
ಹೇಳಿ.
ಹಾಂ, ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ, ಅದು ಕೊಡ್ತೀನಿ.
ವಿಡಿಯೋ ಅಪ್ಲೋಡ್ ಆಗಿದ್ದು ಸ್ಕ್ರೀನ್ ಶಾಟ್ ಎಲ್ಲ.
ಅದೆಲ್ಲ ನಮ್ಗೆ ಕಳಿಸಿ.
ಹಾಂ, ಇದೆ ಇದೆ ಅದಿದೆ. ಅದು ನಾನು ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಹಾಕಿದ್ದೀನಿ.
ಹಿಂದಿ ಡಬ್ ಆಗಿದ್ದೇನಾದ್ರು ಕ್ಲಿಪ್ಸ್ ಏನಾದ್ರು?
ಹ್ಮ್.
ವೀಡಿಯೋ ಕ್ಲಿಪ್ ತೊಗೊಂಡಿಲ್ಲ, ಯಾಕಂದರೆ ನನಗೆ ನೋಡಿದ ತಕ್ಷಣ ಫಸ್ಟು ಗಾಬರಿ ಆಯಿತು. ಸರಿ, ಇಮ್ಮಿಡಿಯೇಟಾಗಿ ಸ್ಟ್ರೈಕ್ ಮಾಡಿದೆ ನಾನು. ಸ್ಟ್ರೈಕ್ ಮಾಡಿ ಯೂಟ್ಯೂಬಿಂದ ಮೇಲ್ ಬಂದಿದೆ ನನಗೆ, ಇದು ಇದಾಗಿದೆ ಅಂತ. ಅವನು ಓದ್ತಿರೋದು ಏನು ಹೇಳಿದ ಅಂದರೆ, hello sir, hope you are fine and shine. I am a small struggling YouTube channel runner. Recently you have requested from YouTube to remove the movie for registration to twenty twenty four and have given strike on my channel. It's a humble request sir, kindly take off your strike as video has already been removed. Thank you, best regards, film Filmy World.
So this is the mail he has send me. So ಈ ಮೇಲನ್ನು ನಾನು ಪೊಲೀಸ್ ಅವ್ರಿಗೆ ಕಳಿಸಿದ್ದೀನಿ ಆ್ಯಕ್ಚುಲಿ ನಾನು. ಸೊ ಇದು ಮೇನ್ ಇಶ್ಯೂ. ಎಷ್ಟು ಈಸಿಯಾಗಿ ನನಗೆ ಇಮೇಲ್ ಮಾಡಿ ಅವನು ಅವನ ಇಮೇಲ್ I D ಸಿಕ್ಕಿದೆ ನನಗೆ, ಇದರಲ್ಲೇ ಇಮೇಲ್ I D ಇದೆ ಆ್ಯಕ್ಚುಲಿ. ಅವನ ಹೆಸರು ಮುನ್ನಾ ಅಂತ, ಅವನ ಹೆಸರು ಸ್ಟೇಷನ್ ಕಳಿಸಿಲ್ಲ.
ಈಗ ನೀವು ಇಂಥವ್ರಿಗೆ ಏನು ಪನಿಷ್ಮೆಂಟ್ ಆಗಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಮ್ಯಾಮ್, ನಾವು simple, we going to ask for compensation. Compensation ಕೇಳಲೇಬೇಕು, ಯಾಕಂದರೆ ನಮ್ಗೆ ಏನಾಗಿದೆ ಈಗ, ನಮಗೆ ಡಬ್ಬಿಂಗ್ ರೈಟ್ಸು ಮಾತುಕತೆ ಮಾಡೋ ಟೈಮಲ್ಲೆಲ್ಲ ಏನು ಮಾಡ್ತಿದ್ದಾರೆ, ಬರ್ತೀವಿ ಬರ್ತೀವಿ ಅಂತ ಹೇಳ್ತಾರೆ, ಬರಲ್ಲ.
ಎಷ್ಟು
ಸೊ ಈ ಈ ಥರ ಆದಾಗ ಏನಾಗುತ್ತೆ, ಆಟೋಮೆಟಿಕ್ ನಮ್ಗೆ ಏನು ಡಬ್ಬಿಂಗ್ ರೈಟ್ಸ್ ವ್ಯಾಲ್ಯೂ ಬರ್ಬೇಕಾದ್ರೆ ಬರಲೇಬೇಕಲ್ವ. ಅವ್ನು ಸ್ಟ್ರಗ್ಲಿಂಗ್ ಆಗಿದ್ರು ನಾವು ಸ್ಟ್ರಗ್ಲಿಂಗ್ ತಾನೆ, ನಾವು ಸ್ಟ್ರಗ್ಲಿಂಗ್ ಮಾಡಿ ಫಿಲ್ಮ್ ಇದು ಮಾಡಿದ್ವಿ. ಒಂದು ಐನೂರು ರೂಪಾಯಿ ಕದ್ರೆ ಬಿಡ್ತಾರ ಜನ, ಇದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ. ಇದನ್ನು ಆರಾಮಾಗಿ ಡಬ್ಬಿಂಗ್ ಇವಾಗ ಬಿಟ್ಟರೆ ನಾವು ಈ ಡೆಫಿನೆಟ್ಲಿ ಎಲ್ಲ ಫಿಲ್ಮ್ಸು ಡಬ್ ಮಾಡೋಕ್ಕೆ ಶುರು ಮಾಡ್ಬಿಡ್ತಾರೆ. If we don't stop here, ನಾವು ಅಟ್ಲೀಸ್ಟ್ ಅವ್ನಿಗೇನು ಏನಿಲ್ಲ, ನಾ ಹೇಳಿದ್ರು ಅವ್ನು ಏನಾದರೂ ಮಾಡ್ಕೊಳ್ಳಿ ನಮ್ಗೆ ಗೊತ್ತಿಲ್ಲ, but at least he has to give us compensation.
ಎಷ್ಟು ವ್ಯೂಸ್ ಆಗಿತ್ತು ಮತ್ತೆ ನಿಮ್ಗೆ ಎಷ್ಟು ಲಾಸ್ ಆಗಿದೆ ಅದರಿಂದ?
See, loss ನಾ ಹೇಳೋಕ್ಕಿಂತ ನಾನು ನನ್ನ ವ್ಯೂಸ್ ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ವ್ಯೂಸ್ ಆಗಿತ್ತು. ಬಟ್ ಇನ್ನೊಂದು ಯಾವುದೋ ಫಿಲಮ್ಮು ಹದಿನೆಂಟು ಸಾವಿರ ವ್ಯೂಸ್ ಆಗಿದೆ.
ಹ್ಮ್.
ಆದರೆ ಪ್ಲಸ್ ಫೇಸ್ಬುಕ್ಕಲ್ಲಿ ನಂದು ಕ್ಲಿಪ್ಪಿಂಗ್ಸೇ ಮೂರು ಮೂರು ಕ್ಲಿಪ್ಪಿಂಗ್ಸು, ಆ ಕ್ಲಿಪ್ಪಿ ಭವನ್ ಫಿಲಮ್ಸ್ ಅಂತ ಅದು ಫೇಸ್ಬುಕ್ ಪೇಜು ನೋಡಿ ಇವಾಗ ಅಲ್ಲಿ three point five million views ಆಗಿದೆ. ಅದೆಲ್ಲ small small clippings, main main clippings ಒಂದು ಎಂಟಕ್ಕೆ ಬಂದು ಸಾಕಲ್ವಾ ನಿಮಗೆ, ಮುಕ್ಕಾಲು ಗಂಟೆ ಫಿಲಮ್ ಬಂದ್ಬಿಡ್ತಾವೆ ಆವಾಗಲೇ ಅಲ್ಲಿ. ಸೊ ತ್ರೀ ಪಾ ಅದು ಇವಾಗಲೂ ಲೈವಲ್ಲಿದೆ ಭವನ್ ಫಿಲಮ್ಸಲ್ಲಿ. ನಮ್ಮ ಪಿಕ್ಚರ್ದು ಡಬ್ದಲ್ಲ, ಕನ್ನಡ ವರ್ಷನೇ ಇದೆ. ಬಟ್ ಇದನ್ನು ಯಾರೂ ಸ್ಟಾಪ್ ಮಾಡೋಕ್ಕಾಗ್ತಿಲ್ಲ ಇದನ್ನು ಆ್ಯಕ್ಚುಲಿ. That is the
ಅದು ನಿಮ್ ನಿಮ್ದು ಸಿನಿಮಾ ಅವ್ರು ತಗೊಂಡಿರೋದು ಪ್ರೈಮಿಂದನಾ?
ಗೊತ್ತಿಲ್ಲ, ಅದೇ ಗೊತ್ತಿಲ್ಲ, I can't
ಪ್ರೈಮಿಂದನೇ ತಗೊಳಕ್ ಸಾಧ್ಯ, ಮತ್ತೆ ಹೇಗೆ ಸಾಧ್ಯ? ಅದೆಲ್ಲ ಚೆಕ್ ನಿಮ್ಗೆ ಯಾರಾದ್ರೂ ಕೊಡ್ತಾರೆ?
ಅದೇ ನಂಗೆ ಗೊತ್ತಿಲ್ಲ. ಸಿ, ಕಾಪಿರೈಟ್ ಆಗಿರ್ಬೋದು, I mean ಏನಾದರೂ ಏನಂತಾರೆ ಸಿನಿಮಾ ಸ್ಕ್ರೀನ್ ಮಾಡೋ ಟೈಮಲ್ಲಿ.
ಇದು ಓ ಟಿ ಟಿಗಳು ಇದಕ್ಕೆ ಕ್ರಮ ಜರುಗಿಸ್ಬೇಕು ಅಂದ್ರೆ ಅವ್ರದ್ದು ಡೌನ್ಲೋಡ್ ಮಾಡ್ಕೊಳ್ದೇ ಇರೋ ರೀತಿ, ಡೌನ್ಲೋಡ್ ಮಾಡ್ಕೊಂಡ್ರು ಯೂಟ್ಯೂಬ್ಗೆ ಹಾಕದೇ ಇರೋ ರೀತಿ ಅವ್ರು ಕ್ರಮ ತಗೋ.
ಹೌದು, ನಾನು ಅಮೆಝಾನ್ಗೂ ಮೇಲ್ ಹಾಕ್ತೀನಿ ಇನ್ ಕೇಸ್ ಆ ಥರ ಪಾಸಿಬಿಲಿಟಿ ಇದೆಯಾ, ಡೌನ್ಲೋಡ್ ಮಾಡೋಕ್ಕೆ ಪಾಸಿಬಿಲಿಟಿ ಇದೆಯಾ ಅಂತ.
ಇದೆ ಇದೆ ತುಂಬ ಕ್ಲಿಪ್ಸ್.
ಸೊ <laughs> ಅದು ಚೆಕ್ ಮಾಡಬೇಕು, because ನಮ್ಮ ಪಿಕ್ಚರು ಥಿಯೇಟರ್ ಬಂದಿದ್ದ ದಿವಸನೇ ಆ್ಯಕ್ಚುಲಿ ಪೈರಸಿ ಆಗಿದೆ.
ಹ್ಮ್.
ಅದನ್ನು ಎಷ್ಟೋ ಸ್ಟ್ರೈಕ್ ಮಾಡಿದ್ದೀವಿ ಯೂಟ್ಯೂಬಲ್ಲಿ, ಆಮೇಲೆ ಎಲ್ಲೆಲ್ಲ ಆಗುತ್ತೋ ನಾವು ಟ್ರೈ ಮಾಡಿದ್ದೀವಿ. ಬಟ್ ಇದು ಇದು ಒಂಥರ ವಿಚಿತ್ರ ಇದು ಅಲ್ವಾ, ಡಬ್ಬಿಂಗ್ಗೆ ಕಂಪ್ಲೀಟ್ ಡಬ್ಬಿಂಗ್ ಬಿಸ್ನೆಸ್ಸೇ ಆಗ್ಬಿಡುತ್ತೆ. ಈಗ ನಾವು ಈಗ ನಾಳೆ ಹೊಸ ಫಿಲ್ಮ್ ಮಾಡಬೇಕು ಅಂದ್ರೂ I cannot talk about dubbing rights at all, because dubbing rights ಮಾತಾಡೋಕೆ ಆಗೋದೇ ಇಲ್ಲ. ಈಗ ಮುಂಚೆ ಸ್ಯಾಟಲೈಟ್ ರೈಟ್ಸ್ ಮಾತಾಡ್ತಿದ್ವಿ, ಸ್ಯಾಟಲೈಟ್ ರೈಟ್ಸು ಇವಾಗ ಎಲ್ಲ ಕಡೆ ಕಮ್ಮಿ ಆಗಿದೆ. ಆಮೇಲೆ ಡಬ್ಬಿಂಗ್ ರೈಟ್ಸು ಈ ಥರ ಆಗ್ಬಿಟ್ರೆ we are not getting any revenue. ಬರೀ ಥಿಯೇಟರ್ ಥಿಯೇಟ್ರಲ್ಲೇ ಫಸ್ಟ್ ಜನ ಬರ್ತಿಲ್ಲ. So what is the point in making the movie is my concern. So ಅದಕ್ಕೋಸ್ಕರ ಏನಾದರೂ ಒಂದು ಸಮಸ್ಯೆ, ಈ ಸಮಸ್ಯೆನ ಅದಕ್ಕೆ ನಾನು ಚೇಂಬರ್ಗೂ ಹೇಳಿದ್ದೆ, ಬನ್ನಿ ಮಾತಾಡೋಣ ಅಂತ ಹೇಳಿ sir. At the same time ಸ್ಟೇಷನ್ಗೂ complaint ಮಾಡಿದ್ದೀನಿ, ಅವರು I P address ಹುಡುಕ್ತೀವಿ ಹೇಳಿದ್ದಾರೆ. So definitely legal has to happen and we also spoken to legal people. At least ನಮ್ಮ ಕಡೆಯಿಂದ ಅವ್ರಿಗೊಂದು ನೋಟಿಸ್ ಕಳಿಸಿ, ಆ ಯಾರಾದರೂ ಆಗಲಿ, ನಾನು ಹೇಳ್ತಿದ್ದೆ ಏನು ಗೊತ್ತಾ, ಅಟ್ಲೀಸ್ಟು ಇದ್ರಲ್ಲಿ ನಾನು ಸಕ್ಸೀಡ್ ಆಗ್ತೀನೋ ಇಲ್ಲ ಗೊತ್ತಿಲ್ಲ ನನಗೆ, ಬಟ್ ಒಂದು ಪ್ರಯತ್ನ ಪಡ್ತಿದ್ದೀನಿ. ನನ್ನ ಕನ್ಸರ್ನ್ ಏನಂದರೆ, ಅಟ್ಲೀಸ್ಟು ಒಬ್ಬರೋ ಇಬ್ಬರೋ ಸಿಕ್ಕಾಕೊಂಡು ಅವ್ರ ಕೈಯಿಂದ ಒಂದು ಫೈನ್ ಮಾಡಿಸಿದ್ರೆ at least ten percent of the people can think about it ಅಲ್ಲ. ನಾಳೆ ಮಾಡೋಕ್ಕೆ ಮುಂಚೆ ಒಂದ್ಸಲ ಒಂದು ರೂಲ್ ತರಬೇಕು. ಡಬ್ಬಿಂಗ್ ಸ್ಟುಡಿಯೋ ಇರುತ್ತೆ ಅಲ್ವಾ, dubbing studio will be held responsible for dubbing the film. ನಮ್ಮ ಕನ್ಸಲ್ಟ್ ಇಲ್ಲದೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಾನೊಬ್ಬ ಡಬ್ಬಿಂಗ್ ಸ್ಟುಡಿಯೋ ಓನರು, ಯಾರೋ ಬರ್ತಾರೆ ಈ ಫಿಲ್ಮ್ ಡಬ್ ಮಾಡ್ಕೊಡಿ ಅಂತಾನೆ. ಫಸ್ಟ್ ಕ್ವಶನ್ ಅವ್ನು ಕೇಳೋದು ಎಸ್ ಒ ಪಿ ಪ್ರಕಾರ, ನಿಮ್ಮ ಪಿಕ್ಚರ್ ಡಬ್ಬಿಂಗ್ ಮಾಡೋಕ್ಕೆ ನಿಮ್ಮ ಆಥರೈಸೇಷನ್ ಲೆಟರ್ ಇದೆಯಾ?
ಇದೆ ಅಂದರೆ ಮಾತ್ರ ಡಬ್ಬಿಂಗ್ ಸ್ಟುಡಿಯೋ ಮಾಡಬೇಕು, ಇಲ್ಲ ಅಂದರೆ ಮಾಡೋಂಗಿಲ್ಲ ಅವರು. ಯಾಕೆಂದರೆ ಕಾಪಿರೈಟ್ ಲಾಸ್ ಪ್ರಕಾರ ಏನೇನು ಇರುತ್ತೆ, ನಾನು ಒಬ್ಬ ಆಡಿಟರ್ ಆ್ಯಕ್ಚುಲಿ. ಸೊ ಎಲ್ಲ ನಿಮ್ಮ ಪ್ರಾ ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಹೋಗಬೇಕು ಅಂದರೆ ಪ್ರಾಪರ್ ಸ್ಟ್ಯಾಂಡರ್ಡ್ ಆಫ್ ಆಪರೇಷನ್ಸ್ ಇರಬೇಕು ನಮಗೆ ಆ್ಯಕ್ಚುಲಿ. ಅದಿದ್ದರೆ ಏನಾಗುತ್ತೆ, ಮಾಡೋರ್ಗೂ ಭಯ ಇರುತ್ತೆ, ಡಬ್ಬಿಂಗ್ ಆರ್ಟಿಸ್ಟ್ ಅವ್ರಿಗೂ ಭಯ ಇರುತ್ತೆ. ಡಬ್ಬಿಂಗ್ ಆರ್ಟಿಸ್ಟ್ ನಾನು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಏನಾಗುತ್ತೆ, ಅವ್ರ ಪಾಪ ಅವ್ರ ಕೆಲಸ ಬಂದು ಮಾಡ್ತಾರೆ ಹೋಗ್ತಾರೆ. But dubbing studio has to be held responsible also ನನ್ನ ಪ್ರಕಾರ. ಪ್ಲಸ್ ಯಾರು ಅದನ್ನು ಆರ್ಡರ್ ಕೊಡ್ತಾರಲ್ಲ ಆ ಪರ್ಟಿಕ್ಯುಲರ್ ಟೀಮ್ ಇರ್ತಾರೆ, ಅವರು has to be held responsible. ಅವ್ರ ಕೈಲೇ ನಾವು ಇದನ್ನು ಕಾಂಪನ್ಸೇಷನ್ ಅಂತ ಖಂಡಿತ ಕೇಳಿ ಕೇಳ್ತೀವಿ. ಪ್ರಯತ್ನ ಪಡ್ತೀನಿ ಸರ್ ನಾನು, ಏನಾಗುತ್ತೋ ನೋಡಬೇಕು.